ನೋಡಿ ಕಾಣಿಸ್ತಾ ಇರ್ಬೋದು. ಈಗ ಇಲ್ಲಿ ನೀರು ಇಷ್ಟು ಬಂದ್ರೂ ಒಳಗಡೆ ಕುಡಿತಾ ಇದೆ. ಇಷ್ಟು ಗುಂಡಿ ತೆಗ್ದಿದ್ದೀವಿ ನಾವು, ಸರಿನಾ?
ನೆಲ ಲೂಸ್ ಇದೆ, ನೀರಿಲ್ಲೇ
ಸುತ್ತ ಇದೆಲ್ಲ ಫುಲ್ ಗುಂಡಿನೇ ನಮ್ಮದು. ಈಗ ಒಳಗಡೆ ತಾಂತಾ ಇರುತ್ತೆ. ಇದನ್ನ ಈಗ ಆನ್ ಮಾಡಿದ್ವಿ. ಇದು ಸಬ್ಬಿಗೆ ಎಷ್ಟು ಹೋಗ್ತಾ ಇದೆ, 450 ಗಿಡಕ್ಕೆ. 450 ಗಿಡಕ್ಕೆ ಚಿಕ್ಕ ಸಬ್ಗಳಾಗಿ 8 ಗೇಟ್ಗಳನ್ನು ಹಾಕೊಂಡಿದ್ದೀವಿ. ಇದು ಮೇನ್ ಗೇಟು.
ಆರಾಮ.
ಹಾಂ ಹೇಳಿ.
ಎಷ್ಟು ಎಕರೆ ಹೊಲ ಇದೆ, ಎಷ್ಟು ಗಿಡ ಇಟ್ಟಿದ್ದೀರಾ, ಮತ್ತು ಡ್ರಿಪ್ಪು ಲ್ಯಾಟ್ರಲ್ ಎಲ್ಲ ಯಾವ್ಯಾವ ಥರ ಮಾಡಿದ್ರೆ ಸ್ವಲ್ಪ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡು.
ಇದು ಹೊಲ ಬಂದು 2 ಎಕರೆ,
ಹಾಂ,
ಅಡಿಕೆ ಗಿಡ ಬಂದು 1450 ಇಟ್ಟಿದ್ದೀವಿ.
1450.
ಹೌದು.
ಏನು ದಾಯ ಇಟ್ಟಿದ್ದೀರಾ?
ಇದು ದಾಯ ಬಂದ್ಬಿಟ್ಟು ಸಾಲಿದ್ದ ಸಾಲಿಗೆ 9 ಅಡಿ, ಗಿಡದಿದ್ದ ಗಿಡಕ್ಕೆ 6.5 ಅಡಿ.
ಹಾಂ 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 ಹಾಂ. ಏನಕ್ಕೆ ಒಂದು ಕಡೆ 9, ಒಂದು ಕಡೆ 6.5?
ಅಂದರೆ ಮತ್ತೆ ಫ್ಯೂಚರಲ್ಲಿ ನೆಕ್ಸ್ಟು ಎಡದಾಯ ಅಂತ ಇಡ್ತಾರಲ್ಲ, ಅದು ಇಡೋ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹ್ಞೂ. ಅಂದರೆ 4 ಗಿಡಕ್ಕೆ ಸೆಂಟ್ರಿ ಇಡ್ತಾರೆ.
ಹಾಂ, ಆವಾಗ ಇದು 9 ಮಾಡಿದ್ರೆ ಇದು ಜಾಸ್ತಿ ಗ್ಯಾಪ್ ಆಗುತ್ತೆ ಗಿಡದಿದ್ದ ಗಿಡದ್ದು. ಇವಾಗ ಏನಾಗುತ್ತೆ ಅಂದರೆ ಹತ್ರನೇ ಇರುತ್ತಲ್ಲ, ಮತ್ತೆ ನಾವು ಎಕ್ಸಸ್ಸು ಎಡದಾಯ ಗಿಡ ಇವು ಬಿದ್ದೋದ ಕಾಲದಲ್ಲಿ ನೆಕ್ಸ್ಟ್ ಇಡೋ ಅವಶ್ಯಕತೆ ಏನು ಇರೋದಿಲ್ಲ, ಹತ್ರನೇ ಇರ್ತಾವಲ್ಲ, ಹಂಗೆ ಕಂಟಿನ್ಯೂ ಮಾಡ್ಬೋದು.
ಹಾಂ. ಹ್ಞೂ ಹ್ಞೂ
ಹಾಗಾಗಿ 6 ಮತ್ತು 6.5 ಮತ್ತು 9 ಇಟ್ಟಿದ್ದೀವಿ. ಸಾಲಿದ್ದ ಸಾಲಿಗೆ 9 ಅಡಿ, ಆ ಗಿಡದಿದ್ದ ಈ ಗಿಡಕ್ಕೆ, ಸಾಲಿಂದ ಸಾಲಿಗೆ ಗಿಡದಿದ್ದ ಗಿಡಕ್ಕೆ 6.5 ಅಡಿ ಇಟ್ಟಿರೋದು.
ಹ್ಞೂ ಹ್ಞೂ. ಈಗ ಒಂದು ಸೈಡೆಲ್ಲ ಆರಾಮಾಗಿ ಟ್ಯಾಕ್ಟ್ರೆಲ್ಲ ಹೋಗುತ್ತೆ.
ಹೌದು ನೋಡಿ, ಇದು ಇದರಲ್ಲಿ 9 ಅಡಿ ಸಾಲಿದು ಟ್ಯಾಕ್ರಿ ಎಲ್ಲ ಹೋಗುತ್ತೆ ಕ್ಲೀನಾಗಿ.
ಹ್ಞೂ ಹ್ಞೂ. ಮತ್ತು ಡ್ರಿಪ್ ಎಲ್ಲ ಯಾವ ಥರ ಮಾಡಿದರೆ ಇದಕ್ಕೆ?
ಇದು ನೋಡ್ತಾ ಇದ್ದೀರಾ, ಇದು ಕೆಳ ಟೀ ಹಾಕ್ಕೊಂಡು ಸ್ಟ್ಯಾಂಡ್ ಟೈಪ್ ಮಾಡಿರೋದು. ಇದು ಹೊಸ್ದಾಗಿ ಹಳೆ ವಿಡಿಯೋದೆಲ್ಲ ಹೇಳಿದ್ದೀನಿ, ಆದರೂ ಮತ್ತೆ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾವು ಎಷ್ಟು ಇಂಚಿಗೆ ಯೂಸ್ ಮಾಡ್ಕೋತೀವೋ, ಈಗ ಅಲ್ಲಿ 2.5ಯಿಂದ ಯೂಸ್ ಮಾಡ್ಕೊಂಡಿದ್ದೀವಿ ನಾವು ಮೈನ್ ಲೈನ್ ಬಂದು.
ಹ್ಞೂ ಹ್ಞೂ
ಹಂಗಾಗಿ 2.5 ಇಂಟು 1.25ಗೆ 4-way T ಹಾಕ್ಕೊಂಡು ಮಾಡ್ಕೊಂಡಿರೋದು. ನೀವು 2 ಇಂಚಿದ್ದ ಮಾಡ್ಕೊಂಡ್ರೆ 2 ಇಂಚಿದ್ದ ಮಾಡ್ಕೋಬೇಕಾಗುತ್ತೆ, ಇಲ್ಲ 3 ಇಂಚಿದ್ದ ಮಾಡ್ಕೊಂಡ್ರೆ 3 ಇಂಚಿದ್ದ ಮಾಡಬೇಕಾಗುತ್ತೆ.
ಹ್ಞೂ
ನಾವು 1.25 ಯೂಸ್ ಮಾಡಿರೋದ್ರಿಂದ ಸಬ್ಲೈನ್ಗೆ 1.25 ಇಂಚಿದ್ದು ಎತ್ಕೊಂಡಿದ್ದೀವಿ.
ಹ್ಞೂ
ನೀವಿಲ್ಲ 1.5 ಯೂಸ್ ಮಾಡ್ತೀವಿ ಅಂದರೆ 1.5 ತಾಬೋದು ಸಬ್ಲೈನ್ಗೆ.
ಹ್ಞೂ
ನೀರಿನ ಮೇಲೆ ಡಿಪೆಂಡ್ ಆಗುತ್ತದು.
ಹ್ಞೂ. ಸೊ ಈಗ ಒಂದು ಗೇಟಿಂದ ಈಗ 2 ಗೇಟ್ ಇದೆ ಇಲ್ಲಿ.
ಹೌದು.
ಸೊ ಎಷ್ಟೆಷ್ಟು ಗಿಡಕ್ಕೆ ಹೋಗುತ್ತೆ ಮತ್ತು ಯಾವ ಥರ ಇದೆ ಅಂತ ಸ್ವಲ್ಪ ಹೇಳು.
ಅಂದರೆ ನೋಡಿ, ಈ ವಾಲಲ್ಲಿ ಈ ವಾಲ್ ಆನ್ ಮಾಡಿದ್ರೆ ಈ ಕಡೆ 60 ಗಿಡಕ್ಕೆ ಹೋಗುತ್ತೆ, ಮೇಲೆ ಮತ್ತು ಕೆಳಗಡೆ.
ಹಾಂ ಹಾಂ. ಒಂದು ಗೇಟ್ ಆನ್ ಮಾಡಿದ್ರೆ ಅದು.
ಹಾಂ, 60 ಗಿಡಕ್ಕೆ ಹೋಗುತ್ತೆ. ಈ ಗೇಟ್ ಆನ್ ಮಾಡಿದ್ರೆ 60 ಗಿಡಕ್ಕೆ ನೀರು ಹೋಗುತ್ತೆ.
ಹಾಂ ಹಾಂ ಹಾಂ.
ಇದು ಇಲ್ಲಿದೆ ಬಂದಿದೆಯಲ್ಲ ಈ ಕಡೆ, ಇದು ಒಂದು ಅಂದರೆ ಲೈನಲ್ಲಿ ಬಂದು 5 ಲೈನ್ಗೆ ಹೋಗುತ್ತೆ. ಗಿಡದಲ್ಲಿ ಈ ನ್ಯಾಟ್ರೋಲಲ್ಲಿ 6 ಗಿಡಕ್ಕೆ ಒಂದು ನ್ಯಾಟ್ರೋಲಲ್ಲಿ ಹೋಗುತ್ತೆ.
ಹ್ಞೂ
ಇದು ಲೈನ್ ಕಾಣ್ತಾ ಇದೆ, ಅಲ್ಲಿ ಎಂಡಿಂಗ್ ಕ್ಲೋಸ್ ಮಾಡಿದ್ದೀವಿ ನೋಡ್ಬೋದಲ್ಲಿ. ಈ ಕಡೆನೂ ಅಷ್ಟೇ, ಇದು ಈ ಕಡೆ ಎಂಡಿಂಗ್ ಕ್ಲೋಸ್ ಮಾಡಿದ್ದೀವಿ, ಅಲ್ಲೊಂದು ಎಂಡಿಂಗ್ ಕ್ಲೋಸ್ ಮಾಡಿದ್ದೀವಿ, ಅಲ್ಲಿ ಕ್ಲೋಸ್ ಆಗುತ್ತೆ ಇದು.
ಹಾಂ. ಹೌದು. ಹ್ಞೂ.
ಇದು 2.5ದು, ನಾವು 2.5 ಭೂಮಿಯಿಂದ ಉಣ್ಕೊಂಡಿರೋದ್ರಿಂದ ಮೇನ್ ಲೈನ್ 2.5 ಇಂಟು 1.25 ಹಾಕ್ಕೊಂಡಿದ್ದೀವಿ.
2.5 ಉಳ್ಕೊಂಡಿದ್ರೆ ಅದಕ್ಕೆ
2.5 4x ಹಾಕ್ಕೊಂಡು ಒಂದು ಕಾಲು ಸಬ್ ಲೈನ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಕಾಲು.
ಒಂದು ಕಾಲು ಇದೆ ಸಬ್ ಲೈನ್ 1.5.
ಹಾಂ, ಅದಕ್ಕೆ ಒಂದು ಕಾಲು ಎತ್ಕೊಂಡಿದ್ದೀವಿ ಮಾಡ್ಕೊಂಡಿರೋ. ಇದು ಏನಂದರೆ ಆ್ಯಕ್ಚುಲಿ ನಮಗೂ ನೀರು ಚೆನ್ನಾಗಿದ್ದಾವೆ, ಫ್ಯೂಚರಲ್ಲಿ ಕಡಿಮೆ ಆದರೆ ಅಂತ ಕಡಿಮೆ ಗಿಡಕ್ಕೆ ಮಾಡ್ಕೊಂಡಿದ್ದೀವಿ, 60 ಗಿಡಕ್ಕೆ. ಈಗ 1.25 ಇಂಚು ಪೈಪ್ ಹಾಕ್ಕೊಂಡಿದ್ದೀವಲ್ಲ, 1.25 ಇಂಚು ನೀರು ಬಂದ್ರೂ ಒಂದು ವಾಲ್ಗಾದರೂ ಬಿಟ್ಕೋಬೋದು ಅಂತ ಹೇಳಿ.
ಈಗ ಗೇಟ್ಗಳು ಕರೆಕ್ಟಾಗಿ ಕಡಿಮೆ ಜಾಸ್ತಿ ಮಾಡಿಕೊಂಡ್ರೆ ನೀರು ಜಾಸ್ತಿ ಇದ್ದಾಗ ಸಮಸ್ಯೆ ಇಲ್ಲ, ಬಟ್ ಕಡಿಮೆ ಆದಾಗ ಗೇಟ್ ಜಾಸ್ತಿ ಮಾಡಿ.
ಹೌದು, ಈಗ ನೋಡ್ಬೋದು ಈ ಲೈನು ಸಬ್ ಲೈನಲ್ಲಿ ನಾವು ಇದೇ ಥರ ನೋಡಿ, ಇಲ್ಲಿ ವಿಡಿಯೋದಲ್ಲಿ ತೋರಿಸೋ ಕಡೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಒಂದು ಸಬ್ ಲೈನು.
ಹೌದು,
ಇದರಲ್ಲಿ ಈ ಸಬ್ ಲೈನಲ್ಲಿ ಒಟ್ಟು 450 ಗಿಡ ಬಿದ್ದಿದ್ದಾವೆ, ಸರಿನಾ?
ಓಕೆ ಓಕೆ.
ಅಟ್ ಎ ಟೈಮ್ 450 ಗಿಡಕ್ಕೂ ಹೋಗುತ್ತೆ ನಮಗೆ ನೀರು, ಈಗ ನಮ್ಮ ಬೋರಲ್ಲಿ ಇರೋದು ಪ್ರೆಷರ್ಗೆ.
ನೀರು ಜಾಸ್ತಿ ಇರೋದು ನೀರು.
ಆದರೂ ನಾವು ಈ ಥರ ಸಬ್ಬು ವಾಲ್ಗಳನ್ನ 4 ಮಾಡಿದ್ದೀವಿ. ಏನಕ್ಕಂದರೆ ಮುಂದೆ ಕಡಿಮೆ ಆದರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫುಲ್ ಹಂಗೆ ಹಾಕಿದ್ರೆ ಮುಂದೆ ನೀರು ಬರಲಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಇದೇ ಥರ ಸಬ್ಬು 4 ಮಾಡ್ಕೊಂಡಿದ್ದೀವಿ ನೋಡು, ಅಲ್ಲೊಂದಿದೆ, ಇಲ್ಲೊಂದು, ಇದೇ ಥರ 4 ಮಾಡ್ಕೊಂಡಿದ್ದೀವಿ. ಇವು ಈಗಿಂದು ರೇಂಜಲ್ಲಿ ನಾವು ಯಾವಾಗಲೂ ಆನಲ್ಲೇ ಇರ್ತವೆ ಇವು, ಸರಿನಾ? ಅಲ್ಲೂ ನೀರು 2.5 ಇಂಚು ಫುಲ್ ಪ್ರೆಷರ್ ಬರ್ತಾ ಇದೆ.
ನೀರು ಎಷ್ಟಿದೆ ಈಗ? ನೀರು 450 ಗಿಡ ಒಂದೇ ಸರಿ.
450 ಗಿಡಕ್ಕೆ ಒಂದೇ ಸತಿ ಪ್ರೆಷರಾಗಿ ಹೋಗುತ್ತೆ ಕ್ಲೀನಾಗಿ. ಅಷ್ಟಕ್ಕೂ ಬಿಟ್ಟರು ಹೋಗುತ್ತೆ, ಕ್ಲೀನಾಗಿ ನೆನ್ಕೊಳ್ಳಿ ಅಂತ ಒಂದು ಸಬ್ಬಿಗೆ ಮಾತ್ರ ಬಿಡ್ತಾ ಇರೋದು. ನೋಡಿ, ಇದೊಂದು ಸಬ್ಬು, ಬನ್ನಿ ಹಿಂಗೆ ಕೆಳಗಡೆ ತೋರಿಸ್ತೀನಿ
ಅಡಿಕೆ ಗಿಡ ಎಲ್ಲ.
ನೋಡಿ. ಇದು ಅಲ್ಲಿ ಬಂದಿದೆ ನೋಡಿ, ಅಲ್ಲಿಂದ ಇಲ್ಲಿಗೆ ಇಲ್ಲಿಗೆ ನ್ಯಾಟ್ರಲ್ ಕ್ಲೋಸ್ ಆಗುತ್ತಿದ್ದು.
ಹೌದು.
ಈ ನ್ಯಾಟ್ರಲ್ ಬಂದು 6 ಗಿಡಕ್ಕೆ ಬರ್ತೈತೆ ಈ ನ್ಯಾಟ್ರಲಲ್ಲಿ. ಅಲ್ಲಿಂದ ಇಲ್ಲಿಗೆ 6 ಗಿಡಕ್ಕೆ ಬರುತ್ತೆ. ಇಲ್ಲಿಗೆ ನ್ಯಾಟ್ರಲ್ ಕ್ಲೋಸ್ ಆಗಿದೆ ನೋಡಿ, ಇದಿಲ್ಲಿ ಕ್ಲೋಸು.
ಹೌದು,
ಆ ನ್ಯಾಟ್ರಲಲ್ಲಿ ಇಲ್ಲಿವರೆಗೂ 6 ಗಿಡಕ್ಕೆ ಬರುತ್ತೆ.
6 ಗಿಡ ಕಲ್.
ಅದೇ ಥರ ಮೇಲಕ್ಕೆ 6 ಗಿಡಕ್ಕೆ ಹೋಗುತ್ತೆ.
ಓಕೆ
ಒಂದು ನ್ಯಾಟ್ರಲಲ್ಲಿ 12 ಗಿಡಕ್ಕೆ ಹೋಗುತ್ತೆ, ಮೇಲ್ಗಡೆ 6 ಗಿಡ, ಕೆಳಗಡೆ 6 ಗಿಡ.
ಓಕೆ.
ಆ ವಾಲಲ್ಲಿ ಬಂದು 5 ಲೈನ್ಗೆ ಒಂದು ವಾಲ್ ಮಾಡ್ಕೊಂಡಿದ್ವಿ. ಈಗ ಆ ಲೈನು ಮತ್ತು ಇದು ಅಲ್ಲಿ 5 ಲೈನ್ಗೆ ಒಂದು ವಾಲು, ಆ ಥರ ಮಾಡ್ಕೊಂಡಿರೋದು. ಇದು ಬಂದು ನೆಕ್ಸ್ಟ್ ಸಬ್ಬಿಗೆ ಸೇರುತ್ತಲ್ಲೇ.
ಹೌದು, ಇದು ಬೇರೆ ಸಬ್.
ಹಾಂ, ಅದು ಒಂದು ಸಬ್ ಅಲ್ಲಿ ತೋರಿಸಿದ್ವಲ್ಲ ಆ ಲೈನು, ಅದು ಆ ಲೈನಿಗೆ ಬರುತ್ತೆ.
ಹೌದು, ಇದು 6 ಗಿಡ ಇದೆ
ಹಾಂ, ಇದು ನೋಡ್ಬೋದು. ಈಗ ನಮ್ಮದು ಇಷ್ಟು 3 ಎಕರೆ ಇದೆ, ಹಂಗಿದೆ ಈ ಥರ. ಈಗ ನೋಡಿ, ಡಿವೈಡ್ ಮಾಡ್ಕೋಬೇಕು. ಮೊದಲು ನಾವು ಯಾವುದೇ ಅಡಿಕೆ ಇಡಬೇಕಂದ್ರೆ ದಾಯ ಮಾಡಬೇಕಾಗುತ್ತೆ. ದಾಯ ಮಾಡಿಬಿಟ್ಟು ಎಷ್ಟು ಗಿಡ ಬೀಳುತ್ತೆ, ಸಬ್ ಯಾವ ಥರ ಮಾಡ್ಕೋಬೇಕು ನೋಡು. ನಮ್ದು ಬಂದು ಅಲ್ಲಿದ್ದ ಸ್ಟಾರ್ಟಿಂಗು ಇಲ್ಲಿವರೆಗೂ 36 ಗಿಡ ಬಿದ್ದಿದೆ.
ಒಂದು ಲೈನ್ಗೆ.
ಹಾಂ, ಒಂದು ಲೈನ್ಗೆ 36ರಲ್ಲಿ ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ, 3 ಭಾಗ ಮಾಡಿದ್ದೀವಿ, ಸರಿನಾ? 12 ಮೂರಲಿ 36, ಅದರಲ್ಲಿ 12 ಗಿಡಕ್ಕೆ ಹೋಗುತ್ತೆ. ಈ ಸಬ್ 12, ಆ ಸಬ್ 12, 36 ಗಿಡಕ್ಕೆ ಈಕ್ವಲ್ ಆಗಿ ಮಾಡಿದ್ದೀವಿ, ಸರಿನಾ?
ಹೌದು, 12 3 36.
ನೀರು ಬರ್ತಾ ಇದೆಯಾ?
ಅಲ್ಲಿ ಕೆಳಗಡೆ ಬರ್ತಾ. ಹಾಂ ನೋಡಿ, ಇದು ಒಂದು ಸಬ್ ಲೈನ್ ಸೇಮ್ ಅಲ್ಲಿ ಮೇಲ್ಗಡೆ ಏನು ಹೇಳಿದ್ನೋ ಅದೇ ಥರ ಇಲ್ಲಿ 2.5 ಇಂಚು ಪೈಪ್ ಹೋಗಿದೆ ಮತ್ತು 1.25 ಇದೇ ಥರ ಸಬ್ ಲೈನ್. ಇದು ಸೇಮ್ 405 ಗಿಡ ಹೋಗುತ್ತೆ, ಸರಿನಾ? ನೋಡಿ, ನೋಡ್ತಾ ಇರ್ಬೋದು ಇಲ್ಲಿ ಈ ಸಬ್ ಲೈನಲ್ಲಿ ನೀರು ಹೋಗ್ತಾ ಇದೆ ಈಗ, ಸರಿನಾ?
ಹೌದು.
ನೋಡಿ, ಈಗ ಈ ಸಬ್ಬಲ್ಲಿ ಏಕ ಎಲ್ಲದಕ್ಕೂ ನೀರು ಹೋಗ್ತಾ ಇದೆ.
ಈ ಸಬ್ಬಲ್ಲಿ ಲಾಸ್ಟ್ ಕೊನೆ
ಹಾಂ, ಲಾಸ್ಟ್ ಸಬ್ಬಲ್ಲಿ ಈಗ ಅಲ್ಲಿ ಮೇನ್ ಗೇಟ್ ಮಾಡ್ಕೊಂಡಿದ್ದೀವಿ, ಅವು ಆನ್ ಮಾಡಿದ್ರೆ ಈ ಸಬ್ಬಿಗೆ ಏಕ ಬರುತ್ತೆ.
ಒಂದು ಗೇಟ್ ಆನ್ ಮಾಡಿದ್ರೆ ಪೂರ್ತಿ 405 ಗಿಡ ನೆನೀತಾ ಇದೆ ಈಗ 2.5 ಇಂಚು ನೀರಿಗೆ.
ಹೌದು ಹೌದು, ನೋಡಿ ನೀರು ಹೋಗ್ತಾ ಇದೆ.
ಹೌದು. ಏನು ಸಿಂಪ್ಲರ್ ಇದು ಬೇರೆ ಥರ ಹಾಕಿದ್ರ?
ಹೌದು, ಇದು ಮೈಕ್ರೋಟ್ಯೂಬ್, ಮುಂಚೆ ಮೈಕ್ರೋಟ್ಯೂಬ್ ಥರ ಬರೋದು, ಅದು ಬುಡ್ಕಾಕ್ಬಿಟ್ಟು ಏನಾದರೂ ಕಲ್ಲಾಗಲಿ ಏನಾದರೂ ಇಡಬೇಕಾಯ್ತು. ಇದು ನೋಡಿ ಅದೇ ಥರ ಬುಡಕ್ಕೆ ಬೀಳುತ್ತೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ, ಯಾವುದೇ ಸಮಸ್ಯೆ ಇಲ್ಲ.
ಹೌದು ಹೌದು.
ಆಯಾ ಗಿಡದ ಬುಡಕ್ಕೆ ಕ್ಲೀನಾಗಿ ಹಾಕ್ಬೇಕಾದ್ರೆ ಫಸ್ಟ್ಗೆ ನಾವು ಮಾಡಬೇಕಾದ್ರೆ ಕ್ಲೀನಾಗಿ ಮಾಡಬೇಕು, ಸರಿನಾ? ಹಂಗಾಗಿ ನೋಡಿ ಬುಡಕ್ಕೆ ಹಾಕಿದ್ದೀವಿ, ಇನ್ನು ಲೈಫಲ್ಲಿ ಏನು ಸಮಸ್ಯೆ ಇಲ್ಲ. ಅದೇನು ಬಟನ್ ಹೋಗ್ಬೋದು, ಬಟನ್ ಹೋದರೆ ಎಕ್ಸ್ಚೇಂಜ್ ಮಾಡ್ಕೋದು ಬಿಟ್ಟರೆ ಬೇರೆ ಇನ್ನೇನು ಸಮಸ್ಯೆ ಇಲ್ಲ. ನೋಡಿ, ಈ ನ್ಯಾಟ್ರಲ್ಲಿದ್ದ 6 ಗಿಡಕ್ಕೆ ಹೋಗುತ್ತೆ, ಇಲ್ಲಿದ್ದ 6 ಗಿಡಕ್ಕೆ ಹೋಗುತ್ತೆ.
ಇದೇ ಥರ ಆರಾರು ಗಿಡಕ್ಕೆ ಹೋಗುತ್ತೆ.
ಹಾಂ, ಈ ಥರ ನಾವು 2 ಎಕರೆನಲ್ಲಿಗೆ 3 ಸಬ್ ಮಾಡ್ಕೊಂಡಿರೋದು.
ಇದು ಗಿಡ ಎಷ್ಟು ವರ್ಷದ ಗಿಡ ಇದು ಇಷ್ಟದು?
ಇದು 1.5 ವರ್ಷದ ಗಿಡ ಇದು, ಸರಿನಾ? ಇದು ಯಾವ ಥರ ಇಟ್ಟಿದ್ದೀವಿ ಅಂದರೆ ನಾವು ಕೈಯಲ್ಲಿ ಗುಂಡಿ ತೆಗ್ದಿಲ್ಲ. ಇದು ಬಂದು JCBನಲ್ಲಿ ಚಿಕ್ಕ ಬಕೆಟ್ ಅಂತ ಬರುತ್ತಲ್ಲ, ಅದರಲ್ಲಿ ಒಂದೊಂದು ಬಕೆಟ್ ತೆಗ್ಸಿರೋದು.
ಹೌದು.
ತೆಗೆಸ್ಬಿಟ್ಟು ಪ್ಯಾಕೆಟನ್ನು ಹಂಗೆ ಇಟ್ಟಿರೋದು. ಏನಕ್ಕಂದರೆ ಮಣ್ಣು ಒಳಗಡೆ ಫ್ರೀ ಲೂಸ್ ಇರುತ್ತಲ್ಲ, ಬೇಗ ಬೇರ್ ತಾಳುತ್ತೆ ಅಂತೇಳಿ.
ಹಾಂ ಹಾಂ.
ಈ ಕೈಯಾಗ ತೆಗಿಯೋದಕ್ಕೆ ಜಾಸ್ತಿ ಕಾಸ್ಟೂ ಆಗುತ್ತೆ, ಮತ್ತು ನಮಗೆ ಬೇಗ ಪ್ಯಾಕೆಟು ತೆಂಡೆ ಎಷ್ಟಿರುತ್ತೋ ಅಷ್ಟು ಮಾತ್ರ ತೆಗಿತಾರೆ, ಜಾಸ್ತಿ ಯಾರು ಹೋಗಿ ತೆಗಿಯೋದಿಲ್ಲ. ನೋಡಿ ಕಾಣಿಸ್ತಾ ಇರ್ಬೋದು ಈಗ ಇಲ್ಲಿ ನೀರು ಇಷ್ಟು ಬಂದ್ರೂ ಒಳಗಡೆ ಕುಡಿತಾ ಇದೆ.
ಹ್ಞೂ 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 ನೆಲ ಲೂಸ್ ಇದೆ, ನೀರಿಲ್ಲೇ.
ಇಷ್ಟು ಗುಂಡಿ ತೆಗ್ದಿದ್ದೀವಿ ನಾವು, ಸರಿನಾ? ಸುತ್ತ ಇದೆಲ್ಲ ಫುಲ್ ಗುಂಡಿನೇ ನಮ್ಮದು. ಈಗ ಒಳಗಡೆ ತಾಣ್ತಾ ಇರುತ್ತೆ, ಎಷ್ಟೇ ನೀರು ಬಿಟ್ಟರು ಹೊರಗಡೆ ಬಿಡೋದಿಲ್ಲ. ಇದು ಗುಂಡಿ ಒಳಗಡೆ ಲೂಸ್ ಇರೋದ್ರಿಂದ ಅಲ್ಲೇ ತಾಣ್ತಾ ಇರುತ್ತೆ ನೀರು ಬಂದರೆ.
ಹೌದು, ತಗ್ಗಾಗುತ್ತೆ ಸ್ವಲ್ಪ. ಹ್ಞೂ ಹ್ಞೂ
ಈಗ ಇಷ್ಟೇ ನಾವು ಈ ಪ್ಯಾಕೆಟಿಗೆ ಇಷ್ಟು ಮಾತ್ರ ಗುಂಡಿ ಹೊಡೆದಾಗ ಇದೆಲ್ಲ ಫುಲ್ ಭೂಮಿ ಗಡಿಸಿದಾಗ ನೀರು ಆ ಕಡೆ ಈ ಕಡೆ ಹೋಗುತ್ತೆ.
ಹಾಂ, ಹೋಗು ಅರ್ಧೋಗುತ್ತೆ.
ಹಾಂ, ಈಗ ನೋಡಿ ಅಲ್ಲಿ ಎಷ್ಟೇ ನೀರು ಬಿದ್ದರೂ ಅಲ್ಲೇ ತಾಣ್ತಾ ಇರುತ್ತೆ, ಹೊರಗಡೆ ಬಿಡೋದಿಲ್ಲ.
ಹ್ಞೂ
ನೋಡಿ ಇಲ್ಲೆಲ್ಲ ತನು ತಣ್ಣಿದೆ, ಅದು ಏನು ಗುಂಡಿ ನೆಂದಿದೆಯೋ ಅದೆಲ್ಲ ಗುಂಡಿ ನೆಂದಿರೋದು.
ಹೌದು ಹೌದು.
ಜೊತೆಗೆ ಇದೇನ ಪೈಪಲ್ಲಿ ಹಾಕಿದ್ರಲ್ಲ ಉದ್ದೇಶ?
ಇದು ನೋಡಿ, ಈಗ ಸದ್ಯಕ್ಕೆ ಅಡಿಕೆ ಇಟ್ಟಿರೋದ್ರಿಂದ ಏನು ಕೆಲಸ ಬೇರೆ ಮಾಡೋಕ್ಕಾಗಲ್ಲ ಅಂತೇಳಿ ಕಡಲೆ ಬೀಜ ಹಾಕಿದ್ದೀವಿ. ಇದರಲ್ಲಿ ಶೇಂಗಾ ಹಾಕಿದ್ದೀವಿ.
ಶೇಂಗಾ.
ಶೇಂಗಾ ಹಾಕಿರೋದ್ರಿಂದ ನಮಗೆ ಇದೆಲ್ಲ ಫುಲ್ಲು ಬೇಗ ಕವರ್ ಆಗಲ್ವಲ್ಲ, ಒಂದು 2 ದಿನ ಬಿಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಸ್ಪ್ರಿಂಕ್ಲರ್ ಹಾಕ್ಕೊಂಡು ಮಾಡ್ಕೊಂಡಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ಸ್ಪ್ರಿಂಕ್ಲರ್ ಇಟ್ಬಿಟ್ರೆ ಫುಲ್ ನೆನ್ಕೊಳ್ಳುತ್ತೆ.
ಹ್ಞೂ ಸೊ ಶೇಂಗಾಗೆ ಸ್ಪ್ರಿಂಕ್ಲರ್ ಇಟ್ಟಿಡೋಕೆ ಹಾಕಿದ್ದೀರ.
ಹೌದು
ಸೊ ನೀರು ಬರ್ತಿಲ್ಲ ಅಂದರೆ ರೆಡಿ ಮಾಡ್ಕೋಬೋದು ಇಲ್ಲಿ.
ನೋಡಿ, ಇದರಲ್ಲಿ ಏನಾದರೂ ಡಸ್ಟ್ ಬಂದರೆ ಕಟ್ಕೊಳ್ಳುತ್ತಷ್ಟೇ.
ಮತ್ತು ಮುಂಚೆ ಎಲ್ಲ ಟ್ರೆಂಚ್ ಹೊಡ್ಸಿಟ್ಟಿದ್ರಲ್ಲ, ಅದಕ್ಕೂ ಇದಕ್ಕೂ ಈಗ?
ಅಂದರೆ ಟ್ರಂಚ್ ಅಂದರೆ ಅದು ಬೇರೆ ಕೆಲಸ ಮಾಡೋದಕ್ಕಾಗೋದಿಲ್ಲ.
ಹ್ಞೂ
ಅಂದರೆ ನಾವು ಟ್ರಂಚ್ ಹೊಡ್ಸೋದು ಏನು ಯಾವ ಪ್ರದೇಶದಲ್ಲಿ ಅಂದರೆ ಆ ನೆಲದಲ್ಲಿ ಏನೂ ಆಗಲ್ಲ ಅನ್ನೋ ಜಾಗದಲ್ಲಿ, ಅಂದರೆ ಮಿಶ್ರ ಬೆಳೆ ಬೆಳೆಯೋದಕ್ಕಾಗೋದಿಲ್ಲ ಅಂಥದ್ರಲ್ಲಿ ಟ್ರಂಚ್ ಹೊಡ್ಸ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನಕ್ಕಂದರೆ ಭೂಮಿ ಆಳದಿಂದ ಬಂದರೆ ಚೆನ್ನಾಗಿ ಬರುತ್ತೆ ಅಂತ. ಇದು ಮಣ್ಣು ಫಲವತ್ತಾಗಿರೋದ್ರಿಂದ ನಾವು ಬೇರೆ ಬೆಳೆನೂ ಬೆಳ್ಕೊಬೋದು, ಗಿಡನೂ ಚೆನ್ನಾಗಿ ಬರುತ್ತೆ.
ಹೌದು.
ನೋಡ್ಬೋದು, ಇದು 1 ತಿಂಗಳಾಗಿದೆ ಗಿಡ ಇಟ್ಟು, ಆಲ್ರೆಡಿ ಎಷ್ಟು ಚೆನ್ನಾಗಿ ಕವರ್ ಆಗಿದೆ.
ಹಾಂ, ಆಲ್ರೆಡಿ ಎಲ್ಲ ಕುಡಿ ಬಂದಿದೆ.
ಹಾಂ
ಗೇಟ್ ಇದು ಫುಲ್ಲಾಗಿದೆ, ನೆಕ್ಸ್ಟ್ ಗೇಟ್ ತಿರುಗೋದಾ ಹೆಂಗೆ?
ಹಾಂ ಹೌದು, ಚೇಂಜ್ ಮಾಡಬೇಕು. ನೋಡಿ, ಫುಲ್ ನೆನ್ಕೊಳ್ಳುತ್ತೆ ಈ ಥರ.
ನೆಕ್ಸ್ಟ್ ಈಗ ಇದು ಫುಲ್ ಆಯ್ತಲ್ಲ ಈಗ, ನೆಕ್ಸ್ಟ್ ಗೇಟ್ ಯಾವ ಥರ ತಿರುಗೋದು ಈಗ?
ಹೌದು ನೋಡಿ, ಇಲ್ಲಿ ಸಬ್ಲೈನ್ ಅಂತ ಮೇನ್ ಗೇಟ್ ಮಾಡ್ಕೊಂಡಿದ್ದೀವಿ ಇಲ್ಲಿ, ಸರಿನಾ? ಬನ್ನಿ ತೋರಿಸ್ತೀನಿ ನೋಡಿ, ಇದು ಮೇನ್ ಗೇಟು.
ಇದು ಮೇನ್ ಗೇಟು. ಹ್ಞೂ
ಈ ವಾಲ್ ಆನ್ ಮಾಡಿದ್ರೆ ಇದಕ್ಕೆ ನೋಡಿ, ಇದನ್ನು ಇದೆಯಲ್ಲ, ಇಲ್ಲಿ ಮೇನ್ ಲೈನ್ ತಗೊಂಡಿದ್ದೀವಿ, ಒಂದು ಲೈನು ತಗೊಂಡು ಇಲ್ಲಿ ಗೇಟ್ ಮಾಡ್ಕೊಂಡಿದ್ದೀವಿ.
ಓಕೆ.
ಈ ಗೇಟ್ ಆಫ್ ಮಾಡಿದ್ರೆ ಈ ಲೈನ್ಗೆ ಹೋಗೋದಿಲ್ಲ ನೀರು. ಈಗ ಆನಲ್ಲಿದೆ ಇದು ನೀರು. ಇಲ್ಲಿದ್ದ ಇದೇನು 4 ಸಬ್ಬು ಅಂತ ಹೇಳಿದ್ನಲ್ಲ, ಈ ಸಬ್ಬಿಗೆ ಫುಲ್ ಹೋಗುತ್ತೆ ನೀರು.
ಫುಲ್ಲು.
ಹಾಂ, ಈ ಗೇಟು ನಾವು ಎಲ್ಲ ಇದರಲ್ಲೂ ಹೋಗಿ ಆಫ್ ಮಾಡೋ ಅವಶ್ಯಕತೆ ಇರಲ್ಲ. ಚಿಕ್ಕ ಗೇಟ್ ತೋರಿಸೋದ್ನಲ್ಲ ಒಂದು ಕಾಲು, ಅವು ನಮಗೂ ಫ್ಯೂಚರಲ್ಲಿ ನೀರು ಕಡಿಮೆ ಆದರೆ ಮಾತ್ರ ಯೂಸ್ ಮಾಡ್ಕೋಬೇಕಾಗುತ್ತೆ.
ಹೌದು. ಓಕೆ.
ನೀರು ಅಟ್ ಎ ಟೈಮ್ ಹೋಗೋದ್ರಿಂದ ನಾವು ಇದೊಂದು ಮಾತ್ರ ಚೇಂಜ್ ಮಾಡ್ಕೋಬೋದು.
ಹ್ಞೂ
ಇದನ್ನ ಈಗ ಆನ್ ಮಾಡಿದ್ವಿ, ಇದು ಸಬ್ಬಿಗೆ ಎಷ್ಟು ಹೋಗ್ತಾ ಇದೆ, 450 ಗಿಡಕ್ಕೆ. 450 ಗಿಡಕ್ಕೆ ಚಿಕ್ಕ ಸಬ್ಗಳಾಗಿ 8 ಗೇಟ್ಗಳನ್ನು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಮೇನ್ ಗೇಟು, ಸರಿನಾ? ಇದು ಅಲ್ಲಿ ಕಾಣಿಸ್ತಾ ಇದೆ, ಅದೇ ಥರ 4 ಗೇಟ್ ಇದ್ದಾವೆ.
Okay okay. So ಈಗ ಇದು ಫುಲ್ ಆಗೈತೆ, ಇದು ಆನಾಗೆ ಇರುತ್ತೆ, ಮತ್ತು ಇಲ್ಲಿ ಓಪನ್ ಮಾಡ್ಬೇಕೀಗ.
ಹಾಂ ಹಾಂ, ಇಲ್ಲಿ ನೋಡಿ, ನೋಡಿ, ಇದು ಇನ್ನೊಂದು ಸಬ್ಬು, ಅಲ್ಲೊಂದು ಸಬ್ಬು ನೋಡಿದ್ರಲ್ಲ, ಇವಾಗ ಈ ವಾಲ್ ಆಫ್ ಆಗಿದೆ.
ಹೌದು,
ಈಗ ನಾವು ಅಲ್ಲೆಲ್ಲ ಹೋಗಿ ಆನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಈ ವಾಲ್ ಆನ್ ಮಾಡಿದ್ರೆ, ಈಗ ಆನ್ ಮಾಡಿದೆ, ಈ ವಾಲ್ ಆನ್ ಮಾಡಿದ್ರೆ, ಈಗ ಆ ವಾಲ್ ಆಫ್ ಮಾಡಿದ್ರೆ ಅದರಲ್ಲಿ ನೀರು ಹೋಗೋದಿಲ್ಲ.
ಅದು ಸ್ಟಾಪ್ ಆಗುತ್ತೆ. ಇಲ್ಲಿ ಈ ಕಡೆ
ಹಾಂ, ಆ ವಾಲ್ ಚಿಕ್ಕ ವಾಲ್ ಹೇಳಿದ್ನಲ್ಲ, ಚಿಕ್ಕ ವಾಲ್ ಆಫ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಅದನ್ನು ಆಫ್ ಮಾಡಿದ್ರೆ ಇದರಲ್ಲಿ ಏಕ ಹೋಗುತ್ತೆ.
ಇದೊಂದು
ಹಾಂ, ಜಸ್ಟ್ ಇಲ್ಲೊಂದು ಮಾತ್ರ ಆನ್ ಮಾಡ್ಕೋಬೇಕು.
ಈಗ ಅಲ್ಲೂ ಹೋಗ್ತಿದೆ, ಇಲ್ಲೂ ಹೋಗ್ತಿದೆ, ಎರಡು ಕಡೆ ಬರುತ್ತೆ.
ಹಾಂ, ಅಲ್ಲಿ ಆಫ್ ಮಾಡಿದ್ರೆ ಈಗ ಬರುತ್ತೆ ಇಲ್ಲಿ. ಹಾಂ, ಈಗ ಅಲ್ಲಿ ಆಫ್ ಮಾಡಿದ್ರೆ ಈ ಸಬ್ಬಲ್ಲಿ ಏಕ ಇದರಲ್ಲಿ 450 ಗಿಡಕ್ಕೆ ಹೋಗುತ್ತೆ. ಇದೇ ಥರ 3 ಗೇಟು ಅಲ್ಲೊಂದಿದೆ, 3 ಸಬ್ ಮಾಡ್ಕೊಂಡಿರೋದು. ಹಾಂ ನೋಡಿ, ಇದು ಇಲ್ಲೊಂದು ಸಬ್ಬು, 3 ಸಬ್ ಅಂತೇಳಿ. ಇವಾಗ ಈ ಗೇಟ್ ಆಫ್ ಮಾಡಿಬಿಟ್ಟು ಅವೆರಡು ಆಫ್ ಮಾಡಿದ್ರೆ ಇವಾಲ್ಗೆ ಹೋಗುತ್ತೆ.
ಓಕೆ.
ನಾವು ಒಳಗಡೆ ಹೋಗೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಇಲ್ಲಿ ಬಂದ್ಬಿಟ್ಟು ಮಾತ್ರ ಚೇಂಜ್ ಮಾಡಬೇಕು, ಮೈನ್ ಗೇಟ್ ಮಾತ್ರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅದು ಬಿಟ್ಟರೆ ಬೇರೆ ಒಳಗಡೆ ಇನ್ ಕೇಸ್ ನಮಗೆ ಫ್ಯೂಚರಲ್ಲಿ ಕಡಿಮೆ ಆದರೆ ಮಾತ್ರ, ಅಂದರೆ ಈ ಸಬ್ಬಲ್ಲಿ ಈಗ 8 ಗೇಟ್ ಬಿದ್ದಿದ್ದಾವೆ, 8 ಗೇಟ್ಗೂ ನೀರು ಹೋಗ್ತಾ ಇಲ್ಲ, ಅಡ್ಡ ಲಾಸ್ಟ್ನೇ ಗಿಡಕ್ಕಾಗಲಿ ಮಧ್ಯದಲ್ಲಿ ಎಲ್ಲಾದರೂ ಕಡಿಮೆ ಆದಾಗ ಈ ಗೇಟ್ ಬಿಟ್ಟು ಅದರಲ್ಲಿ ಚಿಕ್ಕ ಗೇಟನ್ನು ಆಫ್ ಮಾಡ್ಕೋಬೇಕು.
ಹೌದು. ಹಾಂ ಹಾಂ ಹಾಂ.
ಆ ಪರ್ಪಸ್ಸಿಗೆ ಹಾಕೊಂಡಿರೋದು. ಇವಾಗ ಇಲ್ಲಿ ನಾವು ಇಲ್ಲಿದ್ದಾನೇ ಒಂದು ಕಾಲು ಹಾಕ್ಬಿಟ್ಟು ಜಸ್ಟು ಮಾಡ್ಬೋದಾಗಿತ್ತು, ನೀರು ಪ್ರೆಷರ್ ಇದೆ ಅಂತ. ಮುಂದೆ ಕಡಿಮೆ ಆದಾಗ ನಾವೇನು ಮಾಡೋದಕ್ಕೆ ಬರೋದಿಲ್ಲ, ಅದಕ್ಕೆ ಗೇಟ್ಗಳು ಮಾಡ್ಕೊಂಡಿದ್ದು ಚಿಕ್ಕವು.
ಹೌದು. ಬಟ್ ಈಗ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಬಟ್ ಫ್ಯೂಚರಲ್ಲಿ ಕಡಿಮೆ ಆದಾಗ ತುಂಬ ಯೂಸ್ ಆಗುತ್ತೆ.
ಹೌದು, ತುಂಬ ಯೂಸ್ ಆಗುತ್ತೆ. ಈಗ ನೋಡ್ಬೋದು, ಈ ಚಿಕ್ಕ ಗೇಟ್ ಇನ್ನೊಂದು ಯೂಸ್ ಏನಂದರೆ, ಒಂದು ಕಡೆ ನಮ್ಮ ಕಡೆ ತಗ್ಗು ಪ್ರದೇಶ ಇದ್ದಾಗ ಅಲ್ಲಿ ಜಾಸ್ತಿ ನೀರು ಬೇಕಾಗಿರೋದಿಲ್ಲ. ಅವಾಗ ಈ ಒಂದು 10 ಸಾಲು ನೆಂದಿದೆ ಅಂದ್ಕೊಂಡಾಗ ಇವೆರಡು ಆಫ್ ಮಾಡಿದ್ರೆ ಇನ್ನು ಮುಂದೆ ಹೋಗುತ್ತೆ ನೀರು.
ಇದು ಎಲ್ಲಿ ಬೇಕಲ್ಲಿ ಕಡಿಮೆ ಮಾಡ್ಕೋಬೋದು.
ಹಾಂ, ಕಡಿಮೆ ಮಾಡ್ಕೋಬೋದು. ಈಗ ಆ ಕಡೆ ಬೇಕು ನಮ್ಗೆ, ಈ ಕಡೆ ಬೇಡ ಅಂತ ಸಂದರ್ಭದಲ್ಲಿ ಅವು ಆಫ್ ಮಾಡ್ಕೊಂಡ್ರೆ ಇಲ್ಲಿ 10 ಲೈನಿಗೆ, ಈ ಕಡೆ 5 ಲೈನು, ಆ ಕಡೆ 5 ಲೈನ್ಗೆ ಬರೋದಿಲ್ಲ ನೀರು. ಫೈನಲ್ ಆಗಂದರೆ ಕೆಲವೊಂದು ಕಡೆ ನೋಡಬೇಕು, ಗೊತ್ತಿಲ್ಲ ಅಂದರೆ ತಿಳ್ಕೊಂಡಾದರೂ ಮಾಡಬೇಕು. ಏಕೆಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ <clears throat> ಮಾಡೋದು ನಾವು, ಹಂಗಾಗಿ ಒಂದು ಸ್ವಲ್ಪ ಯೋಚನೆ ಮಾಡೇ ಮಾಡಬೇಕಾಗುತ್ತೆ. ನೋಡಿ, ಈಗ ಇಷ್ಟು 1,500 ಅಡಿಕೆ ಡ್ರಿಪ್ ಮಾಡಿದ್ವಿ ಅಂದರೆ ನಮಗೆ ಏನೂ ಸಮಸ್ಯೆ ಇರಬಾರ್ದು. ನೋಡಿ, ಈಗ ಅಟ್ ಎ ಟೈಮ್ಗೆ ನಾವು ಒಂದು ವಾಲ್ ಆನ್ ಮಾಡಿದ್ರೆ ನಮ್ಗೆ ಎಷ್ಟು ಒಳಗಡೆ ಎಲ್ಲ ನೈಟ್ ಬಂದ್ರೂ ಒಳಗಡೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಇಲ್ಲಿ ಮೈನ್ ಗೇಟ್, ನಾವು ಮೈನ್ ಗೇಟ್ ಹಾಕಲಿಲ್ಲ ಅಂದಿದ್ದರೆ ಎಲ್ಲ ಒಳಗಡೆ ಎಲ್ಲ ಹೋಗಬೇಕಾಗಿತ್ತು. ಆ ಮೈನ್ ಗೇಟ್ ಒಂದಿಲ್ಲ ಅಂದರೆ ಈಗ ನೆಕ್ಸ್ಟ್ ಸಬ್ಬಿಗೆ ತಿರುಗಬೇಕಂದ್ರೆ ಇದರಲ್ಲಿ 8 ಗೇಟ್ ಇದ್ದಾವೆ, 8 ಗೇಟನ್ನು ಆಫ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಮೈನ್ ಗೇಟ್ ಹಾಕ್ಕೊಂಡಿದ್ದೀವಿ. ಈ ಮೈನ್ ಗೇಟ್ ಇಲ್ಲಿ ಜಸ್ಟ್ ಮಾತ್ರ ಇಲ್ಲಿ ಆಫ್ ಆ್ಯಂಡ್ ಆನ್ ಮಾಡಿಕೊಂಡ್ರೆ ಚೇಂಜ್ ಮಾಡ್ಕೋಬೋದು ಆರಾಮಾಗಿ.
ಮೈನ್ ಅಡಿಕೆ ಗಿಡ ಇಕ್ಕೋದು ಲೆಕ್ಕಲ್ಲ, ಕರೆಕ್ಟಾಗಿ
ಹೌದು, ಡ್ರಿಪ್ಪು ಇಡೋದೇ ಯಾರು ಬೇಕಾದರೂ ಇಡ್ಬೋದು. ಮೈನ್ ನಮಗೆ ಗಿಡ ಇಟ್ಟಿದ್ವಿ ಅಂದರೆ ನೀರು ಕ್ಲೀನಾಗಿ ಹೋಗ್ತಾ ಇರಬೇಕು. ಈಗ ನೀರದು ಎಷ್ಟು ಕ್ಲೀನಾಗಿ ಹೋಗುತ್ತೋ ಅಷ್ಟು ಕ್ಲೀನಾಗಿ ಗಿಡ ಬರುತ್ತೆ. ಈಗ ಎಂಡಿಂಗ್ ಗಿಡಕ್ಕೆ ನಾವು ಸುಮ್ಮನೆ ಒಂದು 10 ಗಿಡದವರೆಗೂ ಒಂದು ನೆಟ್ರಲಲ್ಲಿ ಮಾಡಿಬಿಟ್ರೆ ಕಡೆ ಗಿಡಕ್ಕೆ ನೀರು ಬರಲಿಲ್ಲ ಅಂದರೆ ನಮಗೆ ತುಂಬ ಸಮಸ್ಯೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ.
ಈಗ ಪ್ರೆಷರ್ ಇರೋದಿಲ್ಲ.
ಹಾಂ, ಎಷ್ಟೆಲ್ಲ ಖರ್ಚು ಮಾಡಿದ್ವಿ ಅಂತ. ಈಗ ಇನ್ನೊಂದು ಸಬ್ ಮಾಡ್ಕೊಂಡಿರೋದ್ರಿಂದ ನಮಗೆ ಪ್ರೆಷರು, ಈ ನಮ್ದೀಗ 8 ಗೇಟ್ಗೆ 450 ಗಿಡಕ್ಕೆ ಹೋಗ್ತಾ ಇದೆ. 450 ಗಿಡಕ್ಕೆ ಹೋಗಲಿಲ್ಲ ಅಂದರೆ ನೀವು ಚಿಕ್ಕ ಸಬ್ಬುಗಳಿದೆ ಕಡಿಮೆ ಒಂದು 2 ಇಂಚು ಬಂದರೂ ಅದರಲ್ಲಿ ಗೇಟ್ಗಳನ್ನ ಆಫ್ ಮಾಡ್ಕೋಬೋದು. ಇದು ಪ್ಯಾಸೇಜು.
ಈಗ ಅಲ್ಲಿ ಕೆಳಗಡೆನೆ ಇದೇ ಥರ ಒಂದು 20 ಅಡಿ ಜಾಗ ಬಿಟ್ಕೊಂಡಿದ್ದೀವಿ, ಟ್ಯಾಕ್ರಿ ಬಂದರೂ ತಿರ್ಕೊಳ್ಳೋಕ್ಕೆ ಈ ಕೆಳಗಡೆ ಮೇಲೆ. ಮತ್ತು ಇದು ನೋಡಿ, ಈ ಕಡೆ ಸಾಲು ಬಂದು ಅದು ಗಿಡದಿಂದ ಗಿಡಕ್ಕೆ ಸಾಲಿಂದ ಸಾಲಿಗೆ 9 ಅಡಿ ಇದೆ, ಇದು ಬಂದು 10 ಅಡಿ ಮಾಡ್ಕೊಂಡಿದ್ದೀವಿ. ಇನ್ ಕೇಸು ಅಡಿಕೆ ಕೊಯ್ಯೋ ಸಂದರ್ಭದಲ್ಲಿ ಲಾರಿ ಬಂದ್ರೂ ಟೆಂಪೋ ಈಚರ್ ಗಾಡಿ ಅಂಥವೇನೇ ಬಂದರೂ ಫ್ರೀಯಾಗಿ ಹೋಗಲಿ ಅಂತ. ನೋಡಿ, ಇದು 10 ಅಡಿ ಇದೆ, ಇದು ಬಂದು 9 ಅಡಿ ಇದೆ.
ಓಕೆ,
ಸೊ ಈ ಆ ಕಡೆನೂ ಅಷ್ಟೇ ಒಂದು ಸಾಲು ಮಾತ್ರ. ಈಗ ಸುತ್ತ ಕೆಳಗಡೆ 20 ಅಡಿ ಗ್ಯಾಪ್ ಇದೆ, ಅದೇ ಥರ ಮಾಡ್ಕೊಂಡಿರೋದು.
ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರೆ ತುಂಬ ಧನ್ಯವಾದ ನಿಮಗೆ.
Okay, thank you.
ಸ್ನೇಹಿತರೆ, ನೋಡಿದ್ರಲ್ಲ ಅಡಿಕೆ ತೋಟಕ್ಕೆ ಡ್ರಿಪ್ ಮಾಡುವ ವಿಧಾನ ಹೇಗೆ ಅಂತ. ಸೊ ನೋಡಿ, ಇದು ರೀಸೆಂಟಾಗಿ ನಮ್ಮ ಹೊಲದಲ್ಲಿ ಇಟ್ಟಿರುವಂಥ ಅಡಿಕೆ ಗಿಡ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಹಾಗೆಯೇ ಡ್ರಿಪ್ ಎಲ್ಲ ಎಷ್ಟು ನೀಟಾಗಿ ಮಾಡಿದ್ದೀವಿ. ಸೊ ಕೆಲವರು ಕೇಳ್ತಾ ಇದ್ರು, ಇಲ್ಲ ಇದು ಓಲ್ಡ್ ಟೈಪ್ ಆಯಿತು, ಹಾಗೆಯೇ ಸೊ ಇದು ಬಾಳಿಕೆ ಬರಲ್ಲ, ತುಂಬ ಹೈಟ್ ಆಯಿತು ಅಂತ. ಸೊ ಕೆಲವೊಂದು ವಿಡಿಯೋದಲ್ಲಿ ಹೈಟ್ ಏನಕ್ಕೆ ತೋರಿಸಿರ್ತೀವಿ ಅಂದರೆ, ಸೊ ಅದನ್ನು ಮಣ್ಣು ಹಾಕ್ಬೇಕಾಗಿರುತ್ತೆ. ಸೊ ಅದಕ್ಕಾಗಿ ಅದು ಹೈಟ್ ಕಾಣ್ತಾ ಇರುತ್ತೆ. ಈಗ ನೋಡಿದ್ರಲ್ಲ, ಈ ಥರ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಲೈಫ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. Take care all, bye bye.